ಸೊಲ್ಮೆಲ್ಲ ಬಂದರೆ ಇನ್ನು ನಮ್ಮ ಸು ಫ್ರಮ್ ಸೋ ಪಿಕ್ಚರ್ ಓದೋ ಇದ್ದ ಪಿಕ್ಚರ್ ಮಾತ್ರ ಇಷ್ಟ ಆಯ್ತು ನಿಮಗೆ ಅತ್ತ. ಮಲ್ಲಜ್ಜಿ ತೂವಲಿ ನಮ್ಮ ಹಳ್ಳಿದ ಜವನೇರ್ ಪುರ ಹಳ್ಳಿದ ಕುಲೆ ಉಲ್ಲೈನ್ ಅಂಡ ಲೋ ಬಜೆಟ್ ಡೇ ಮಲ್ತೇನೆ ಒಂಜಿ ಪಿಕ್ಚರ್ ಎಡ್ಡೆ ರೈಸ್ ಉಂಡು. ಅಂಚೆ ಮಸ್ತ್ ಖುಷಿ ನಮ್ಮ ಊರ್ದ ಒಂದು ಪಂಡ ಊರ್ದ ಲೋಕಲ್ ನಿಂತು ಇಲ್ಲೇಕ ಆಪುಂಡು. ದಾಲ ಮೇಕಪ್ಲ ಜಾಸ್ತಿ ಇಜ್ಜಿ, ದಾಲ ಇಜ್ಜಿ. ಒಂಜಿ ಕತೆ ಊರುಡು ಹಳ್ಳಿಡು ನಡಪುನಂಚಿನ ಒಂಜಿ ಪ್ರಸಂಗ ಒಂಜಿ ಹಾಸ್ಯದ ಲೆಕ್ಕಡು ಕೊನೊದು ಹೋಗ್ತೀರಿ. ನಿಜವಾದ್ಲ ನಮ್ಮ ಯೋಚನೆ ಮಲ್ಪುನನೇ ವಿಷಯ ಅದ. ಪಂಡ ನಮ್ಮ ಹಳ್ಳಿಡ್ ಇತ್ತೆಲ ಅಂಚಿನ ನಡತೊಂದೇ ಇಪ್ಪುಂಡು. ನಮ್ಮ ಐಕ್ ಮಂಗೆ ಆವೊಂದೇ ಇಪ್ಪುವ. ಅಂಚ ಅವಿನೊಂಜಿ ರಾಜ್ ಬಿ ಶೆಟ್ಟಿ ಬಾರಿ ಶೋಕು ತೋಜಾದೆರ್. ಎಂಕ್ಲ ಆ ಪದ್ಯ ತೋರ್ತು ಬರ್ಪುಂಡು. ಇನ್ನೊಂದು ಡ್ಯಾನ್ಸ್ ಭಾವ ಬಂದರು ಅವು ನಿಜವಾದ ರೀಲ್ಸ್ ನೆಕ್ ಮಾತ್ರ ಹಾಗೆ ನೆಟ್ಟಿಜ್ಜಂಡ್. ಪಿಕ್ಚರ್ಡ್ ಖಾಲಿ ಅಂತ ಪದ್ಯ ಮಾತ್ರ ಒಂದು ದಾಲ ಇಜ್ಜಿ. ಯಾನ್ ಕತೆ ಪೂರ ಪನಿಯರ ಪೋಪುಜಿ, ದಾಯೆ ಅಕ್ಲೆ ಪಾಪ ಅಕ್ಲೆ ಲಾಸ್ ಆಯರ ಬಲ್ಲಿ ಆತ. ಅಂಚ ನಿಕ್ಲೆ ಥಿಯೇಟರ್ ಪೂರ ತೂದುಲೆ ತೂದುವಲ್ಲಿ. ಎಂಕ್ಲ ಪುತ್ತೂರ್ದ ಒಂಜಿ ಮಾಲ್ ತುಕ್ಕ.
ಪುತ್ತೂರುಡಿತ್ತೆ ಮಲ್ಲ ಮಾಲ್ ಜಿ ಎಲ್ ಒಂದು ಮಾಲ್ ಪಂಡ ಜಿ ಎಲ್ ಆಚಾರ್ಯನ ಗೋಲ್ಡ್ ಅಂಗಡಿದ ಗೊತ್ತು ಪಗಲ್ ನಾವು. ಉಂದು ಕಲ್ಲಾರದಲ್ಪ ಉಂಡು ಪಂಡ bus stand, K S R T C bus stand ಕೈತಲ್. ಅಂದಿತ್ತು ಪಾರ್ಕಿಂಗ್ ಪ್ಲೇಸ್ಲ ಬಾರಿ ಶೋಕುಂಡು ತುಲಿ, ಮಸ್ತ್ ಉಂಡು ಅಗೇಲಾದ್. ಮೂಲೊಂದು ತುಳು ಪಿಕ್ಚರ್ದ ಎಂಕ್ಲ ಭಾರತ್ ಸಿನಿಮಾಸ್ಗೆ ಪೋಯಿನಿ. ಐಟ್ ಸು ಫ್ರಮ್ ಸೋ, ಸುಲೋಚನಾ ಫ್ರಮ್ ಸೋಮೇಶ್ವರ ಪುದರೇ ಒಂಜಿ ಡಿಫ್ರೆಂಟ್ ಆದುಂಡು. ಪೂರ ಹಳ್ಳಿದನೆಂದು ಪಂಡ ದಾಲ ಮೇಕಪ್ ಇಜ್ಜಿ ಅಕುಲು, ನ್ಯಾಚುರಲ್ ಆದ್ ಆ್ಯಕ್ಟ್ ಮಲ್ದೆರ್. ಶೋಕಾತುಂಡು, ತೆಲಿಕೆಲ ಬರ್ಪುಂಡು ಮಲ್ಲೆಜ್ಜಿ. ಬೊಕ ಅಲ್ಪದ ಮಾಲ್ದ ಒಂಜಿ ವಿಶೇಷ ದಾನ್ನ ನಮದ ಉಲಾಯಿ ಪೂರ ದಾಲ ತಿಂಡಿ ಬೇತೆ ಅಲ್ತುರ್ದು ಮಾತ ಮಾರೆಜ್ಜಿ, ಅಲ್ಪ ಉಲಾಯಿ ನಮ ದೆತ್ತೊನೊಡು. ಪಂಡ ಮೂಲು ದಾಲ ಚೆಕ್ಕಿಂಗ್ ದಾಲ ಇತ್ತಿಜಿ, ಆಂಡಲ ಎಂಕುಲು ಅಲ್ತುರ್ದು ದೆತ್ತೊನ್ನು. ಒಂತೆ ಕಾಸ್ಟ್ಲಿ ಇಂದ್ ಪನೊಲಿ ಅವ್ಲು. ಬೊಕ ಮಾಲ್ದ ಉಲಾಯಿ ಪೂರ ಪೂರಲ ಕಾಸ್ಟ್ಲಿ ಅತೆ. ಎಸ್ಕಲೇಟರ್ ಇತ್ತುಂಡು, ಎಂಕುಲು ತಿರ್ತ್ ಪಾರ್ಕಿಂಗ್ ದಲ್ತುರ್ದು ಬತ್ತಿನತ್ತ, ಅಂಚ ಎಂಕುಲು ಲಿಫ್ಟ್ ಡೆ ಪೋಯಿನಿ. ಎಂಕ್ ಎಸ್ಕಲೇಟರ್ ಎಡ್ಡೆ ಆಪುಂಡು ಪೋಯೆರೆ. ಉಂದು ತೂಲೆ ಮಾಲ್ ಮಸ್ತ್ ಉಂಡು ಐತ ಉಲಾಯಿಡ್. ಪಂಡ ಜೋಕುಲ್ನ ಗೊಬ್ಬುನ ಆವಡ್ ಬೊಕ ಡ್ರೆಸ್ದ ಮಸ್ತ್. ಬೊಕೊಂಜಿ ಗ್ರಾಮ್ ಗ್ಲೋ ಗೋಲ್ಡ್ ದಾಲ ಉಂಡು. ಎಂಕ್ಲ ಪೂರೆಗ್ಲ ಪೋತುಜ, ಎಂಕ್ಲು ಖಾಲಿ ನೆಕ್ಕ್ ಪಿಕ್ಚರ್ ಗತೆ ಪೋತುನು. ಅಂಚ ಖಾಲಿ ಅಲ್ಪನೆ ಪೋದು ಮಲ್ತೊಂದು ಇತ್ತೆ ಪೋವೊಂದುಲ್ಲ ಪಿಕ್ಚರ್. ಐಟೆ ಎಂಕ್ಲು ಪೋನಗ ಒಂಚೂರು ಜ್ಯೂಸ್ಲ ಪಾಪ್ಕಾರ್ನ್ಲ ಪೂರ ದೆತ್ತೊಂದು ಪೋಯ. ಪಾಪ್ಕಾರ್ನ್ ಒಂತೆ ಆತೊಂಜಿ ಎಡ್ಡೆಂದು ಎಂಕ್ ಆಯಿಜಿ, ಪಂಡ ಮಸ್ತ್ ಕ್ರಿಸ್ಪಿ ಆದಿತ್ತಿಜಿ. ಉಂದು ನನ ಪಿಕ್ಚರ್ ತೂಯೆರೆ ರೆಡಿ, ಪಿಕ್ಚರ್ ತೂಕ. ಕತೆ ಗೊತ್ತುಂಡು.